ಎಲ್ಲರಿಗೂ ನಮಸ್ಕಾರ. Saraswati Sarala Adugeಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋ ಒಳಗೆ ಒಂದು ಡಿಫ್ರೆಂಟ್ ಆಗಿರೋ ಪುಂಡಿ ಸೊಪ್ಪಿನ ಚಟ್ನಿ ಮಾಡೋದು ಹೆಂಗಂತ ತೋರಿಸ್ಲಿಕ್ಕತ್ತೆ ನಾನು. ಇದು ಭಾಳ ಅಂದ್ರೆ ಭಾಳ ಟೇಸ್ಟ್ ಇರ್ತದೆ ಮತ್ತು ಮಾಡೋದು ಅಗದಿ ಸರಳ ಅದ. ತಿನ್ಲಿಕ್ಕಂತೂ ಭಾಳ ಅಂದ್ರೆ ಭಾಳ ರುಚಿ ಇರ್ತದೆ. ನಿಮಗೆ ಭಕ್ರಿ, ಚಪಾತಿ, ಅನ್ನಕ್ಕೆ, ಜೋಳದ ಭಕ್ರಿಗಂತೂ ಭಾಳ ಅಂದ್ರೆ ಭಾಳ ರುಚಿ ಆಗ್ತದೆ. ಇದನ್ನ ಹೆಂಗೆ ಮಾಡಿದೆ, ಏನೇನು ಸಾಮಾನು ಬೇಕೆಂಬುದು ಈಗ ನೋಡ್ಕೊಂಬರೋಣ ಅಂತ. ಇಲ್ಲಿ ಮೊದಲಿಗೆ ಏನದ ಅರ್ಧ ಕಟ್ಟ ಪುಂಡಿ ಸೊಪ್ಪು ತೊಗೊಂಡು ನಾ ಏನದ ಹಿಂಗೆ ಎಲೆ ಎಲೆಯಾಗಿ ಬಿಡಿಸ್ಕೊಂಡು ಇದನ್ನೇನದ ಸ್ವಚ್ಛವಾಗಿ ತೊಳ್ಕೊಂಡು ಮತ್ತು ಒಂದು ಬಸಿ ಬುಟ್ಟಿಗೆ ಬಸಿ ಹಾಕ್ಕೊಂಡಿನಿ. ಇಲ್ಲಿ ನೋಡ್ರಿ, ಒಂದು ಬುಟ್ಟಿ ಒಳಗೆ ನಾನು ನೀರು ಕುದಿಲಿಕ್ಕೆ ಇಟ್ಟೀನಿ. ಈಗ ನೀರು ಕುದಿಲಿಕ್ಕೆ ಹತ್ತದ. ಇದಕ್ಕೇನದ ನಾ ಇಲ್ಲಿ ಒಣ ಮೆಣಸಿನ್ಕಾಯಿ ತೊಗೊಂಡಿನಿ ಅಂದ್ರೆ ಒಂದು ಐದಾರು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿನಿ, ಐದಾರು ಏನದ ಗುಂಟೂರು ಮೆಣಸಿನ್ಕಾಯಿ ತೊಗೊಂಡಿನಿ ಖಾರಕ್ಕೆ. ಈಗ ಇವನೇನದ ಇದಕ್ಕೆ ಹಾಕೋಣ. ಒಂದು 2 ನಿಮಿಷ ಇವನೇನದ ಕೈ ಆಡ್ಸ್ಕೊಂಡಿದ್ರೊಳಗೆ. ಈಗ ಇದಕ್ಕೇನದ ಇಲ್ಲಿ ನಾವು ತೊಳೆದಿಟ್ಕೊಂಡಿರ್ತೀವಲ್ಲ ಪುಂಡಿ ಸೊಪ್ಪನ್ನ, ಇದನ್ನ ಹಾಕ್ಲಿಕತ್ತೆ ನೋಡ್ರಿ. ಇದಕ್ಕೆ ನಾನು ಅರ್ಧ ಕಟ್ನಷ್ಟು ಪುಂಡಿ ಸೊಪ್ಪು ತೊಗೊಂಡಿನಿ. ಎಲ್ಲ ಏನೇನದ ಇದಕ್ಕೆ ಹಾಕೋಣ. ಇದು ಏನದ ಸ್ವಲ್ಪ ಬೇಯ್ಬೇಕು ನೀರೊಳಗೆ, ಅಲ್ಲಿವರೆಗೂ ಇದನ್ನು ಬೇಯಿಸ್ಕೋಣ. ನೋಡ್ರಿ, ಪುಂಡಿ ಸೊಪ್ಪು ಏನದ ಎಲ್ಲ ಬೆಂದದ ಚಲೋತ್ ನಂಗೆ. ಈಗ ನೋಡ್ರಿ, ಪುಂಡಿ ಸೊಪ್ಪೆಲ್ಲ ಬಂದದ. ನಾ ಏನದ ಗ್ಯಾಸ್ ಆಫ್ ಮಾಡ್ಲಿಕತ್ತೀನಿ. ಈಗ ಇದನ್ನೇನದ ಒಂದು ಜರಡಿ ಬುಟ್ಟಿಗೆ ಬಸಿ ಹಾಕೋಣ. ಇಲ್ಲಿ ಜರಡಿ ಬುಟ್ಟಿಗೆ ನಾ ಏನದ ಇದನ್ನ ಬಸಿ ಹಾಕೊಳಕತ್ತೀನಿ. ಅಂದರೆ ನೀರೆಲ್ಲ ಹೋಗ್ತದೆ. ಈಗ ಇದೇನದ ಪೂರ್ಣ ತಣ್ಣಗಾಗಲಿಕ್ಕೆ ಬಿಡೋಣ ಅಂತ. ಆಮೇಲೆ ಚಟ್ನಿ ಹೆಂಗೆ ಮಾಡ್ಕೊಳ್ಳೋದು ಎಂಬುದನ್ನು ತೋರಿಸ್ತೀನಿ. ಇದನ್ನೇನದ ಈಗ ತಣ್ಣಗಾಗ್ಲಿಕ್ಕೆ ಬಿಡೋಣ. ಇದು ನೋಡ್ರಿ ತಣ್ಣಗಾಗ್ಯದ. ಈಗ ಇದನ್ನೇನದ ಒಂದು ಜಾರಿಗೆ ಹಾಕೋಣ. ಒಂದು ಮಿಕ್ಸರ್ ಜಾರ್ ತೊಗೊಂಡಿನಿ. ಈಗ ಇದಕ್ಕೇನದ ಇದೆಲ್ಲ ಏನು ಬೇಯಿಸ್ಕೊಂಡಿರ್ತೀವಲ್ಲ ಪುಂಡಿ ಸೊಪ್ಪು ಮತ್ತು ಮೆಣಸಿನ್ಕಾಯಿ ಹಾಕೋಣ. ಇದು ನೋಡ್ರಿ ಎಲ್ಲ ಹಾಕ್ಕೊಂಡಿನಿ. ಈಗ ಇದಕ್ಕೇನು ಹಾಕೊಳ್ಕತ್ತೀನಿ ಅಂದ್ರೆ ನಾನು 1 ಚಮಚದಷ್ಟು ಹುರಿದದ್ದು ಎಳ್ಳಿನ ಪುಡಿ ಹಾಕೊಳ್ಕತ್ತೀನಿ, 1 ಚಮಚ ಶೇಂಗಾದ ಪುಡಿ ಹಾಕೊಳ್ಕತ್ತೀನಿ ಮತ್ತು ಬೆಲ್ಲ ರುಚಿಗೆ ತಕ್ಕಷ್ಟು ಏನದ ಉಪ್ಪು ಹಾಕೊಳ್ಕತ್ತೀನಿ. ಇದನ್ನಷ್ಟು ಏನದ ಈಗ ಮಿಕ್ಸರ್ ಜಾರಿಗೆ ಹಾಕೋಣ. ಹಿಂಗೆ ಹಾಕೊಳಕತ್ತೀನಿ. ಈಗ ರುಬ್ಕೊಂಬರೋಣ. ಭಾಳ ಸಣ್ಣ ಬೇಡ, ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡ್ರೆ ರುಚಿ ಆಗ್ತದೆ. ಈಗ ರುಬ್ಕೊಂಬರ ನೋಡ್ರಿ, ರುಬ್ಕೊಂಬಂದಿನಿ ಇದನ್ನು. ಇಷ್ಟಿದ್ರೆ ಸಾಕಾಗ್ತದೆ. ಇದನ್ನೇನದ ಒಗ್ಗರಣೆಗೆ ಹಾಕೋಣ. ಗ್ಯಾಸ್ ಹೊತ್ತಿಸಿ ಬಾಣಲೆ ಇಟ್ಟಿನಿ. ಇದಕ್ಕೇನದ 2ರಿಂದ 3 ಚಮಚದಷ್ಟು ಎಣ್ಣೆ ಹಾಕೋಣ. ಸಾಸಿವೆ ಹಾಕ್ಲಿಕತ್ತೀನಿ, ಜೀರಿಗೆ ಹಾಕೋಣ.
ಹಿಂಗೆ ಹಾಕೊಳಕತ್ತೀನಿ. ಇದಕ್ಕೆ ಕರಿಬೇವು ಹಾಕೊಳಕತ್ತೀನಿ, ಅರ್ಶಿನ ಪುಡಿ ಹಾಕೊಳಕತ್ತೀನಿ, ಸಣ್ಣಗೆ ಹೆಚ್ಚಿದ್ದೆ ಕೊತ್ತಂಬರಿ ಹಾಕೊಳಕತ್ತೀನಿ ಆ ಒಗ್ಗರಣೆ ಒಳಗನ. ಈಗೇನದ ಇದು ಚಟ್ನಿ ಏನು ಮಾಡ್ಕೊಂಡಿರ್ತೀವಲ್ಲ, ಈ ಚಟ್ನಿನ ಇದಕ್ಕೆ ಹಾಕ್ಲಿಕತ್ತೆ ನೋಡ್ರಿ. ಅಷ್ಟು ಚಟ್ನಿನೂ ಹಾಕೋಣ ಇದಕ್ಕೆ. ಎಲ್ಲ ಚಟ್ನಿ ಹಾಕೀನಿ. ಈಗೇನದ ಇದನ್ನ ಕೈ ಆಡ್ಸ್ಕೊಳ್ಳೋಣ. ಎಣ್ಣೆ ಒಳಗೆ ಚಲೋತ್ನಂಗೆ ಕೈ ಆಡ್ಸೋಣ. ಮತ್ತು ನೀರು ಹಾಕ್ಲಾರ್ದಂಗೆ ರುಬ್ಕೋಬೇಕು ಇದನ್ನ. ಯಾಕಂದ್ರೆ ಪುಂಡಿ ಸೊಪ್ಪು ಕುದಿಸೋದ್ರಿಂದ ನೀರಿದ್ದ ಇರ್ತದೆ ಮೆಣಸಿನ್ಕಾಯಿ ಒಳಗೆ. ಅದಕ್ಕೆ ನಿಮ್ಗೆ ಅಷ್ಟು ಬೀರಿ ನೀರು ಬೇಕು ಅಂತಂದ್ರೆ ಆ ಕುದಿಸಿರ್ತೀವಲ್ಲ ಆ ನೀರು ಹಾಕ್ಕೊಂಡ್ರು ಚಲೋ ಆಗ್ತದೆ. ಇಲ್ಲಿ ನೀರು ಹಾಕೊಳ್ಳಾರ್ದ ನೋಡ್ರಿ ಎಷ್ಟು ಮೆತ್ತಗೆ ಚಲೋ ಆಗ್ಯದ. ನೀರು ಹಾಕೊಳ್ಳೋ ಅವಶ್ಯಕತೆ ಇಲ್ಲ ಇದಕ್ಕೆ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡು ಹಿಂಗೆ ಮಾಡಿ ಇಟ್ಕೊಂಡ್ರಂದ್ರೆ ನಿಮಗೆ ಚಟ್ನಿ ಭಾಳ ಅಂದ್ರೆ ಭಾಳ ಟೇಸ್ಟ್ ಇರ್ತದೆ. ಬಿಸಿ ಬಿಸಿ ಅನ್ನಕ್ಕಂತೂ ತುಪ್ಪ ಹಾಕೊಂಡು ಊಟ ಮಾಡಿದ್ರೆ ಭಾಳ ರುಚಿ. ಇದು ಏನಂದ್ರೆ ಎರಡು ಕುದಿ ಇದ್ರೊಳಗೆ ಕುದಿಸೋಣ ಅಂತ. ಇಲ್ಲೇನಿದೆ ಲಾಸ್ಟ್ ನಾನು ಇದಕ್ಕೆ 1 ಚಮಚದಷ್ಟು ಗುರೋಳ್ ಪುಡಿ ಹಾಕ್ಲಿಕತ್ತೀನಿ. ಇದನ್ನೇನದೆ ಕೈ ಹಾಕ್ಕೊಳ್ಳೋಣ. ಈಗ ನೋಡ್ರಿ ಚೂರು ಗಟ್ಟಿಯಾಗ್ಯದ ಇದು. ಅಂದ್ರೆ ಒಂದು 5 ನಿಮಿಷ ಏನದ ನೀವು ಎಣ್ಣೆ ಒಳಗೆ ಹಿಂಗೆ ಕುದಿಸ್ಕೊಂಡು ಇಟ್ಕೊಂಡ್ರೆ ನಿಮ್ಗೆ 8ರಿಂದ 10 ದಿವಸ ಹೊರಗೆ ಇಟ್ಕೊಂಡು ಆರಾಮದಿಂದ ತಿನ್ಬೋದು ಚಟ್ನಿನ. ಈ ಹಬ್ಬದೊಳಗೆ ನೋಡ್ರಿ ಸಿಹಿ ತಿಂದು ತಿಂದು ಬಾಯಿ ಕೆಟ್ಟಾಗ ಇದೇನದ ಊಟದ ಜೊತೆ ಭಾಳ ಅಂದ್ರೆ ಭಾಳ ರುಚಿ ಕೊಡ್ತದೆ. ಮತ್ತು ನೀವು ಅದೇ ನಾರ್ಮಲ್ ಇದ್ದಾಗ ಇದಕ್ಕೆ ಏನದ ಉಳ್ಳಾಗಡ್ಡೆ ಹಾಕೊಂಡ್ರೆ ನಡೀತದೆ. ಹಬ್ಬದೊಳಗೆ ಅಂದ್ರೆ ಹಿಂಗೆ ಹಿಂಗೆ ಹಾಕೊಂಡು ಮಾಡ್ಕೊಂಡು ಇಟ್ಕೊಂಡ್ರೆ ನಿಮ್ಗೆ ಊಟದ ಜೊತೆ ಭಾಳ ಅಂದ್ರೆ ಭಾಳ ರುಚಿ ಆಗ್ತದೆ. ನಿಮ್ಮ ಮನೆಯು ನೀವು ಒಮ್ಮೆ ತಪ್ಪದೆ ಟ್ರೈ ಮಾಡಿರಿ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.